ನಮ್ಮ ಬಾಲ್ಯದ ನೆನಪುಗಳು ನಮ್ಮ ಜೀವನದಲ್ಲಿ ಬಹಳ ಮಧುರವಾದ ನೆನಪುಗಳು, ಅದನ್ನೆಲ್ಲರೂ ಒಪ್ತಾರೆ. ನನಗೆ ಮೀನಾ ಸುಬ್ಬರಾವ್ ಅವರು ಎರಡು ಬಗೆಯಲ್ಲಿ ಹತ್ತಿರ ಆದವರು, ಆತ್ಮೀಯರಾದವರು. ಒಂದು, ಅವರು ಅಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋ ಬೇ ಏರಿಯಾದ ಕನ್ನಡ ಬಳಗದವರು. ಸ್ಯಾನ್ ಫ್ರಾನ್ಸಿಸ್ಕೋ ಬೇ ಏರಿಯಾ ಕನ್ನಡ ಬಳಗದವರು ನನಗೆ ಬಹಳ ಆತ್ಮೀಯರು ಯಾವಾಗಲೂ. ಎರಡನೇದು, ಅವರು ನನ್ನ ಜಿಲ್ಲೆಯವರು, ಕಡೂರಿನವರು. ನಾನು ಚಿಕ್ಕಮಗಳೂರು. ಚಿಕ್ಕಮಗಳೂರು ಮತ್ತು Kaduru ಅಕ್ಕಪಕ್ಕದ ಊರುಗಳು. ನಮ್ಮ BRL sir Birur. So Chikkamagaluru, Kadur, Beeru. Sir, ನೀವೇನು ತರೀಕೆರೆ ಅಲ್ಲ ಅಲ್ಲ? ಸುಮಾರು ನನಗೆ ಬಹುಶಃ 25-27 ವರ್ಷದಿಂದ ನನಗೆ ಮೀನಾ ಸುಬ್ಬರಾವ್ ಅವ್ರ ಪರಿಚಯ. ನನಗೆ ಹೇಗೆ ಪರಿಚಯ ಆಯಿತು ಅಂದರೆ, ನಾನು ಆಗಿನ್ನೂ ಸ್ಯಾನ್ ಫ್ರಾನ್ಸಿಸ್ಕೋ ಬೇ ಏರಿಯಾಕ್ಕೆ ಹೋಗಿದ್ದೆ. ಮೊದಲು ಓಡಾಡ್ತಾ ಇದ್ದೆ. ಅದಕ್ಕಿಂತ ಮೊದಲು ಫ್ಯಾಮ್ಲಿ ಕರ್ಕೊಂಡು, ಹೆಂಡತಿ ಮತ್ತು ನನಗೆ ಆಗಿನ ಒಂದು ಮಗು ಆಗಿತ್ತು, ಎಲ್ಲರನ್ನು ಕರ್ಕೊಂಡು ನಾನು ಆಗ ಹೋಗಿದ್ದು. ಮತ್ತು ಬಹಳ ಸಂಕೋಚ ಸ್ವಭಾವದನಾಗಿದ್ದೆ ಆಗ. ಮತ್ತು ಬರಹಗಾರನಾಗಿದ್ದೆ. ಬರಹಗಾರರು ಯಾವ ಥರ ಅಂದರೆ, ಕವಿತೆಗಳನ್ನು ಬರಿತಾ ಇದ್ದೆ. ಒಂದು ತಿಂಗಳಿಗೋ 2 ತಿಂಗಳಿಗೋ ಒಂದು ಕವಿತೆ ಬರೆದು ಫೈಲಲ್ಲಿ ಹಾಕಿಟ್ಕೊಳ್ತಾ ಇದ್ದೆ. ಈಗಿನ ಥರ ಕಾದಂಬರಿ ಬರೆಯೋ ಹುಚ್ಚಿರಲಿಲ್ಲ. ಅದು ಕವಿತೆ ಬರೆಯೋ ಹುಚ್ಚು ಸಣ್ಣ ಹುಚ್ಚು. ಇವ್ರಿಗೆ ಗೊತ್ತು BRL sir ಅವರ 40 ವರ್ಷದ ಕಾದಂಬರಿ ಈಗ ಅದು ಮತ್ತೆ ಮರುಮುದ್ರಣ ಆಗಿ ಅದು ಈಗ ಪ್ರಖ್ಯಾತವಾಗಿದೆ. ಎರಡನ್ನೂ ಬರೆದವರು ಅವರು. ಆಗ ನನಗೆ ಅಲ್ಲಿ ಬೇರಿಯಾದಲ್ಲಿ ಒಬ್ಬರು, ನೀವೆಲ್ಲ ಕೇಳಿರ್ತೀರ ಖಂಡಿತ, SK Harihareshwara ಅಂತಿದ್ರು. ಅಮೆರಿಕನ್ನಡ ಅಲ್ಲಿ ಪತ್ರಿಕೆ ನಡೆಸಿದವರು ಅವರು. ನಾವು SK Harihareshwara ಅವರನ್ನು ಶುದ್ಧ ಕನ್ನಡ ಹರಿಹರೇಶ್ವರ ನಾವು. ಅವರು ಅದು ಅಲ್ಲಿ ಕನ್ನಡದ ಪ್ರತಿಭೆ ಅಲ್ಲಿ ಎಲ್ಲಿಂದ ಬರಲಿ ಮೊದಲು ಗುರುತಿಸ್ತಿದ್ದವರು ಅವರು. ಅವ್ರು ಅದು ಹೇಗೆ ಗೊತ್ತಾಗೋದೋ ಏನೋ, ಒಟ್ಟಿನಲ್ಲಿ ಅವರು ನನ್ನ ಕವಿತೆನೆಲ್ಲ ಇಸ್ಕೊಂಡು ಓದಿ ಕೊನೆಗೆ ನನ್ನ ಕೈ ಹಿಡಿದು ಕರ್ಕೊಂಡು ಹೋಗಿ ಇವ್ರನ್ನೆಲ್ಲ ಪರಿಚಯ ಮಾಡಿಸ್ಕೊಟ್ರು. ಅವರ ದೆಸೆಯಿಂದ ನನಗೆ ಮೀನಾ ಸುಬ್ಬರಾವ್, ಆಮೇಲೆ ಮಂಗಳಕುಮಾರ್ ಅವರು ಒಳ್ಳೆ ಕತೆಗಾರ್ತಿಯವರು, ಅವರು ಅಲಮೇಲು ಅಯ್ಯಂಗಾರ್, ಸಂಧ್ಯಾ ರವೀಂದ್ರನಾಥ್, ಜ್ಯೋತಿ ಮಹದೇವ ಮತ್ತು ಸಿಂಗರ್ ರಾಮ್ ಪ್ರಸಾದ್, ಇದು ಎಲ್ಲ ಕನ್ನಡ ಬಳಗ ನನಗೆ ಪರಿಚಯ ಆಯಿತು. ಮತ್ತು ಅಲ್ಲಿಂದ ನಾವು ಅಲ್ಲಿ ಕನ್ನಡ ಸಂಘದಿಂದ, ಕನ್ನಡ ಕೂಟದಿಂದ ಒಂದು ಸಂಚಿಕೆ ತರ್ತಾ ಇದ್ದು, ಸ್ವರ್ಣ ಸೇತು ಅಂತ. ಆ ಸಂಚಿಕೆಗೆ ನಾನು ಒಂದು ಸಲ ಎಡಿಟರ್ ಆಗಿದ್ದೆ. ಅದು ಆ ಸಂಚಿಕೆಗೆ ಸ್ವರ್ಣ ಸೇತು ಅಂತ ಹೆಸರಿಟ್ಟಿದ್ದೆ ನಾನು, ನಾನು ಎಡಿಟರ್ ಆಗಿದ್ದಾಗ.
ಅದು ಆಗ ನಾನೇನು ಮಾಡಿದೆ, ಇವ್ರನ್ನೆಲ್ಲ ಇವರ ಬೆನ್ನ ಹತ್ತಿ ಇವ್ರುಗಳಲ್ಲಿ ಬರೆಸಿದೆ ನಾನು. ಕತೆ ಕವಿತೆ ಎಲ್ಲದನ್ನೂ ಕೂಡ ಬರೆದ್ರು ಅದು. ಹಾಗೆ ಹಾಗೆ ಬಹಳಷ್ಟು ವಿಚಾರದಲ್ಲಿ ನಮಗೆ ಅಲ್ಲಿ ಕನ್ನಡ ಕೂಟ ಸ್ನೇಹಪರವಾಗಿದೆ, ಎಲ್ಲ ಆತ್ಮೀಯರು, ಮತ್ತು ಒಂದು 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 ಇಂಟೆಲೆಕ್ಚುಯಲ್ ಕಮ್ಯುನಿಟಿ ಕೂಡ. ಹಾಗಾಗಿ ಅಲ್ಲಿಂದ ಬಂದವರು ನನಗೆ ಯಾವತ್ತೂ ಖುಷಿ ಕೊಡ್ತಾರೆ. ಮತ್ತು ಈ ಪುಸ್ತಕದ ಬಗ್ಗೆ ಇನ್ನು ಒಂದು ಎರಡು ಮಾತು ನಾನು ಹೇಳ್ತೀನಿ. ಆಗ ಇವರು ಎಂ.ಎಸ್. ನರಸಿಂಹಮೂರ್ತಿಯವರು ಪೂರ್ತಿ ಅದಕ್ಕೆ ಕವರ್ ಮಾಡಿದ್ದಾರೆ. ಅವ್ರು ಹೇಳ್ದ ಹಾಗೇನೆ ಇದು ಬಹಳ ಲಲಿತಮಯವಾಗಿದೆ. ಅಂದರೆ ನೀವು ಅದನ್ನು ಓದೋದಕ್ಕೆ ಶುರು ಮಾಡಿದ್ರೆ ನಗೆ ಬರಹಗಳು, ಅದ್ರ ಜೊತೆಯಲ್ಲಿ ನಿಮಗದು ಒಂಥರ ಮಧುರವಾಗಿದೆ. ಯಾಕೆಂದರೆ ನಮ್ಮ ಬಾಲ್ಯದ ನೆನಪುಗಳು ನಮ್ಮ ಜೀವನದಲ್ಲಿ ಬಹಳ ಮಧುರವಾದ ನೆನಪುಗಳು, ಅದನ್ನು ಎಲ್ಲರೂ ಒಪ್ತಾರೆ. ಇವರ ಕಡೂರಿನ ದಿನದ ಬಾಲ್ಯದ ನೆನಪುಗಳನ್ನು ಬರೆದಿದ್ದಾರೆ. ಮತ್ತೆ ಈಗ ನೋಡಿ, ಒಂದು ಉದಾಹರಣೆ ಹೇಳಬೇಕು ಅಂದರೆ, ಪೋಸ್ಟ್ ಮ್ಯಾನ್ ಬರ್ತಾನೆ. ಆ ದಿನಗಳಲ್ಲಿ ಇವರೆಲ್ಲ ಚಿಕ್ಕ ಹುಡುಗರು, ಆ ಪೋಸ್ಟ್ ಮ್ಯಾನ್ ಹಿಂದೆ ಓಡಾಡೋದು. ಅವನು ಒಂಥರ ಅದ್ಭುತವಾದ ಮನುಷ್ಯ. ಅವನು ಸಾರ್ಟ್ ಮಾಡ್ಕೊಳ್ಳೋದು, ಮತ್ತು ಆ ಕಾಗದಗಳೆಲ್ಲ ಯಾವ ಥರ ಅಂದರೆ, ಹಿಂದೆ ಪೋಸ್ಟ್ ಕಾರ್ಡಲ್ಲಿ ಬರೆಯೋರು ನೋಡಿ. ಪೋಸ್ಟ್ ಕಾರ್ಡಲ್ಲಿ ಅದು ಏನು, ಅಲ್ಲೇನು ಪ್ರೈವಸಿ ಸೀಕ್ರೆಸಿ ಏನೂ ಇಲ್ಲೇ ಇಲ್ಲ. ನಮ್ಮ ಅಜ್ಜ ಪೋಸ್ಟ್ ಕಾರ್ಡಲ್ಲಂತೂ 10 ಪೇಜ್ ಬರೆಯೋರು ಸಣ್ಣ ಅಕ್ಷರದಲ್ಲಿ. ಹಾಗೆ ಆ ಥರದ ಅವರೆಲ್ಲ ಇದು ಮಾಡ್ಬೇಕಾದ್ರೆ ಇವರ ಹಿಂದೆ ಓಡೋಗೋದು. ಆಮೇಲೆ ನಮ್ಮ ಅಪ್ಪನಿಗೆ ಕಾಗದ ಇದೆಯಾ, ನಮ್ಮ ಅಣ್ಣನಿಗೆ ಕಾಗದ ಇದೆಯಾ ಅಂತ ಹೇಳಿ ಕೇಳೋದು. ಈ ಥರದ ಒಂದು ರೀತಿ ಅನುಭವಗಳು ಅವು ಓದೋದಕ್ಕೆ ನಮಗೆ ಖುಷಿ ಕೊಡೋದು ಅಲ್ಲದೆ ಇವತ್ತು ನಾವು ಏನು ಕಳ್ಕೊಳ್ತಾ ಇದ್ದೀವಿ ಅನ್ನೋದನ್ನು ಕೂಡ ಹೇಳುತ್ತವೆ. ಅವರು ಆ ಕೈ ಬರಹದ ಬಗ್ಗೆ ಬರೀತಾರೆ. ಕೈ ಬರಹದಿಂದ ಹೇಗೆ ಒಂದು ರೀತಿ ಒಂಥರ ಮಾನವೀಯ ಸಂಬಂಧಗಳು ತಪ್ತು ಅನ್ನೋದು. ಇವತ್ತು ನೋಡಿ, ಇವತ್ತು ನಮಗೆ ಪೋಸ್ಟೇ ಬರೋದು ಅಂದರೆ ಪೋಸ್ಟ್ ಆಫೀಸಿಂದ ಪೋಸ್ಟೇ ಬರೋದಿಲ್ಲ, ಭಾಳ ಕಡಿಮೆ. ಮತ್ತು ಕೈ ಬರಹದಂತೂ ಬರೋದೇ ಇಲ್ಲ. ಈಗ ಬರೋದೆಲ್ಲ ಬರೀ ಅಮೆಝಾನಿಂದ ಕೊರಿಯರ್ಗಳು, ಅಮೆಝಾನಿಂದ ಬಂದಿದ್ದು ಅರ್ಧ ಬಂದಿದ್ದು ಹಾಗಾಗಿ ವಾಪಸ್ ಹೋಗುತ್ತೆ ರಿಟರ್ನ್ ಆಗಿ. ಹಾಗೆ ಇದು ಇದು ನಂತರ ಇದು ಎಷ್ಟು ಸಂಬಂಧಗಳು ಹೇಗೆ ತಪ್ಪು ಹೋಗುತ್ತೆ ಅನ್ನೋದನ್ನ ಬರೀತಾರೆ. ಮತ್ತು ನನಗೆ ಇನ್ನೂ ಇಷ್ಟವಾಗಿದ್ದು, ಅವರು MSN sir ಹೇಳಿದ್ರು ಆಗಲೇ, ಆ ಕುಟುಂಡೆ ಕತೆ ನನಗೆ ಯಾಕೆ ಬಹಳ ಇಷ್ಟ ಆಯಿತು ಅಂದರೆ, ನನ್ನ ಅಕ್ಕಂದ್ರುಗಳು ಕೂಡ ಹಾಗೆ ಇದ್ರು. ನನ್ನ ಅಕ್ಕಂದ್ರೆಲ್ಲ ಸೇರಿ ಒಂದು ಕಡೆ ಸೇರಿಬಿಟ್ಟು ಅವರ ಈ ಕುಟುಂಡೆ ಪ್ರಾಜೆಕ್ಟ್ ಇಟ್ಕೊಳ್ಳೋರು.
ಅಲ್ಲಿ ಅವರಿಗೆ ಅಡುಗೆ ಮನೆ ಹೋಗಿ ಸಾಮಾನುಗಳನ್ನ ಕದ್ರೆ ನಮ್ಮ ತಾಯಿ ಬೈಯೋರು. ಅದಕ್ಕೆ ನಮ್ಗಳನ್ನು ಉಪಯೋಗಿಸ್ಕೊಳ್ಳೋರು. ನಾವು ಚಿಕ್ಕ ಚಿಕ್ಕ ಹುಡುಗರು, ನಾವು ಸ್ಮಗ್ಲರ್ಸು, ಅಲ್ಲಿ ಹೋಗ್ಬಿಟ್ಟು ಮೆಣಸಿನ ಪುಡಿ ಕದ್ಕೊಂಡು ಬರೋದು. ಅದು ನಾವು ಸಿಗಾಕೊಂಡ್ರು ತಾಯಂದ್ರಿಗೆ ಒಂದು ಸ್ವಲ್ಪ ಗಂಡು ಮಕ್ಳ ಮೇಲೆ ಒಂದು ಸ್ವಲ್ಪ ಇದಿರುತ್ತೆ. ಅದ್ರ ಜೊತೆಯಲ್ಲಿ ಅವ್ರು ಬೈದ್ರು ಕೂಡ ನಾವೇನು ಅದೇನು ತೀರಾ ಮನ್ಸಿಗೆ ಹಚ್ಕೊಳ್ತಾ ಇರಲಿಲ್ಲ, ನಮ್ಮ ಕೆಲಸ ಮಾಡೇ ಮಾಡೋವು. ಅದು ಬಹಳ ಇಷ್ಟ ಆಯಿತು. ಆಮೇಲೆ ನನಗೆ ಇನ್ನೊಂದು ಬಹಳ ಇಷ್ಟವಾಗಿದ್ದು, ಈ ಗೊಂಬೆ ಹಬ್ಬದಲ್ಲಿ ನವರಾತ್ರಿನಲ್ಲಿ ಮನೆ ಮನೆಗೆ ಹೋಗಿ ಹೆಣ್ಣು ಮಕ್ಕಳು ಹಾಡು ಹೇಳಿ ಡ್ಯಾನ್ಸ್ ಮಾಡಿ, ಅದು ಬಹಳ ಅದ್ಭುತವಾಗಿ ಬರ್ತಿದ್ದಾರೆ. ಅದು ಕೂಡ ನನಗೆ ಬಹಳ ನಾಟ್ತು. ಯಾಕೆಂದ್ರೆ ನನ್ನ ಅಕ್ಕಂದ್ರು ಕೂಡ ಹಾಗೆ ಇದ್ರು, ಹಾಗೆ ಮಾಡೋರು. ಅಂದರೆ ಈ ಯಾವುದೇ ಸಾಹಿತ್ಯ ಯಾವ್ದು ನಮಗೆ ಒಂಥರ ಅಪ್ಯಾಯಮಾನವಾಗುತ್ತೆ ಅಂದರೆ ಅದು ಯಾವಾಗ ನಮಗೆ ಒಂಥರ ನಮ್ಮ ನಮ್ಮ ಬದುಕಿನ ಜೊತೆ ಅದನ್ನು ಹೋಲ್ಸ್ಕೊಳ್ಳೋಕೆ ಸಾಧ್ಯವಾಗುತ್ತೋ ಆಗ ಅದು ಹತ್ತಿರವಾಗುತ್ತೆ ನಮಗೆ. ನನಗೆ ಮೀನಾ ಸುಬ್ರಾವ್ ಅವ್ರದ್ದು ಓದಿದಾಗ ಓ ಇವರು ಒಬ್ರು ನನ್ನ ಅಕ್ಕನೇ ಅಂತ ಅನ್ನಿಸ್ಬಿಡ್ತು. ಅಷ್ಟೇ ಸಾಕು. ಮತ್ತೆ ಅವರು ಆಗಲೇ ಹೇಳಿದ್ದಾರೆ ಇದನ್ನ. ನಾನು ಅವರು ಹೋದ ವರ್ಷನ ಅಂತ ನಾವು ಭೇಟಿ ಮಾಡಿದ್ದು. ಹೋದ ವರ್ಷ ನಾನು ಅವ್ರನ್ನ ಭೇಟಿ ಮಾಡಿದಾಗ ಅವ್ರಿಗೆ ನಾನು ಹೇಳಿದ್ದೆ, ನಿಮ್ಮ ಲೇಖನಗಳು ಕತೆಗಳು ಎಲ್ಲ ನನಗೆ ಇಷ್ಟ ಆಗುತ್ತೆ, ನೀವು ತರಬೇಕು ಪುಸ್ತಕ ಅಂತ. ಈ ಸಲ ಬರುವ ಹೊತ್ತಿಗೆ ಅದನ್ನು ಮನಸ್ಸು ಮಾಡಿ ತಂದಿದ್ದಾರೆ. ಮತ್ತೆ ಇನ್ನು ಇಷ್ಟು ಗ್ಯಾಪ್ ಕೊಡಬೇಡಿ, ಮುಂದಿನ ಸಲ ಬರೋ ಹೊತ್ತಿಗೆ ಇನ್ನೊಂದು ಪುಸ್ತಕ ರೆಡಿ ಆಗಬೇಕು. ಮತ್ತು ಇದನ್ನ ಈ ಇವತ್ತಿನ ಕಾರ್ಯಕ್ರಮನ ಇವರು ರಘುವೀರ್ ಸಮರ್ಥ್ ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ರು. ಅವರು ಮೀನಾ ಸುಬ್ರಾವ್ ಅವರು ಮೊದಲು ನನ್ನನ್ನು ಕೇಳಿದ್ರು, ಯಾರಾದರೂ ಸಹಾಯಕ್ಕೆ ಬರ್ತಾರಾ ಅಂತ. ನಾನು ರಘುವೀರ್ ಸಮರ್ಥ್ ಅವ್ರನ್ನ ಪರಿಚಯ ಮಾಡಿಕೊಟ್ಟೆ, ತುಂಬ ಚೆನ್ನಾಗಿ ಮಾಡಿದ್ರು. ಮತ್ತು ಇವರು ವಿಸ್ಮಯ ಬುಕ್ ಹೌಸ್ ಅವರು ಪುಸ್ತಕವನ್ನು ಭಾಳ ಚೆನ್ನಾಗಿ ತಂದಿದ್ದಾರೆ. ಇವರೆಲ್ಲರಿಗೆ ವಂದನೆಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.